ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಗೆಳೆಯರೇ, ಶತಾಯಗತಾಯ ನವೆಂಬರ್ ವೇಳೆಗೆ ಮುಖ್ಯಮಂತ್ರಿ ಹುದ್ದೆ ಹಿಡಿಯಲೇಬೇಕೆಂಬ ಮಹತ್ವಾಕಾಂಕ್ಷೆಯಲ್ಲಿ ಮುನ್ನುಗ್ಗುತ್ತಿರುವ ಡಿ ಕೆ ಶಿವಕುಮಾರ್ ಹಠಾತ್ತಾಗಿ ತಂತ್ರ ಬದಲಿಸಿದ್ದಾರೆ. ಯಾರೂ ಊಹಿಸಲಾರದ ಕಾಲುದಾರಿ ಹಿಡಿದು ಪವರ್ ಸೆಂಟರ್ನ ಹೆದ್ದಾರಿ ತಲುಪಿಬಿಟ್ಟಿದ್ದಾರೆ. ಯಾವಾಗ ಕುರ್ಚಿ ಕದನದಲ್ಲಿ ಡಿಕೆಶಿ ಮೇಲುಗೈ ಸಾಧಿಸತೊಡಗಿದ್ದಾರೆ, ಹೈಕಮಾಂಡ್ ಕೂಡ ಅವರ ಕಡೆ ಇದೆ ಎಂಬುದರ ಸುಳಿವು ಸಿಕ್ಕಿತೋ ಸಿದ್ದರಾಮಯ್ಯ ಬಣದಲ್ಲಿದ್ದ ಶಾಸಕರು ರಾತ್ರೋರಾತ್ರಿ ಡಿಕೆಶಿ ಶಿಬಿರಕ್ಕೆ ವಲಸೆ ಬರತೊಡಗಿದ್ದಾರೆ. ಬೀಸುತ್ತಿರುವ ಗಾಳಿಯ ದಿಕ್ಕು ಅರಿತ ತಟಸ್ಥ ಬಣದ ಶಾಸಕರು ಡಿಕೆಶಿ ಬಳಿ ಹಾಜರಿ ಹಾಕುತ್ತಿದ್ದಾರೆ. ಶಾಸಕರ ವಲಯದಲ್ಲಿ ಎದ್ದಿರುವ ಡಿಕೆ ಶಿವಕುಮಾರ್ ಪರ ಸುಂಟರ ಗಾಳಿಯ ಮೂಲ ಕಾರಣ ತಿಳಿಯದೆ, ದೆಹಲಿಯಲ್ಲಿ ಏನು ನಡೆಯುತ್ತಿದೆ ಎಂಬುದರ ಸ್ಪಷ್ಟತೆ ಇಲ್ಲದೆ ವಿಚಲಿತವಾಗಿರುವ ಸಿಎಂ ಬಣ ಯಥಾ ಪ್ರಕಾರ ಹೈಕಮಾಂಡ್ಗೆ ವಾರ್ನಿಂಗ್ ಸಂದೇಶಗಳನ್ನು ಕಳುಹಿಸುತ್ತಿದೆ. ಸಿದ್ದರಾಮಯ್ಯ ಅವರನ್ನು ಟಚ್ ಮಾಡಿದರೆ ಕ್ರಾಂತಿ ಆಗುತ್ತೆ, ಸರ್ಕಾರ ಉರುಳುತ್ತೆ, ಪೂರ್ಣಾವಧಿಗೂ ನಮ್ಮ ನಾಯಕನೇ ಸಿಎಂ ಅನ್ನೋ ಹಳೆ ಡೈಲಾಗ್ಗಳನ್ನು ಪ್ಲೇ ಮಾಡುತ್ತಿದೆ. ಖುದ್ದು ಸಿದ್ದರಾಮಯ್ಯ ಮುಂದಿನ ಮೂರು ವರ್ಷ ನಾನೇ ಸಿಎಂ ಅಂತ ಘೋಷಿಸಿಕೊಳ್ಳುವ ಮೂಲಕ ತಮ್ಮ ಕ್ಯಾಂಪು ಬಿಡುತ್ತಿರುವ ಶಾಸಕರನ್ನು ಹಿಡಿದಿಟ್ಟುಕೊಳ್ಳುವ ಪ್ರಯತ್ನ ಆರಂಭಿಸಿದ್ದಾರೆ. ಆದರೆ ಚಾಣಾಕ್ಷ ನಡೆ ಅನುಸರಿಸುತ್ತಿರುವ ಡಿಕೆಶಿ ತಮ್ಮ ಹೆಜ್ಜೆಯ ಗುಟ್ಟು ಬಿಟ್ಟುಕೊಡದೆ ಸಿದ್ದರಾಮಯ್ಯ ಕೈ ಬಲಪಡಿಸೋಣ, ನಾನು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧನಾಗಿರ್ತೀನಿ, ಅದು ಬಿಟ್ಟು ಬೇರೆ ಆಯ್ಕೆ ನನಗೆ ಏನಿದೆ ಹೇಳಿ ಎಂದು ಪ್ರಶ್ನಿಸುತ್ತಾ ತಮ್ಮ ಪಕ್ಷನಿಷ್ಠೆ ಲೇಪನದ ಹೊಸ ಚದುರಂಗ ದಾಟಕ್ಕಿಳಿದಿದ್ದಾರೆ. ಏ ಸಿದ್ದು ಮುಂದೆ ಡಿಕೆಶಿ ಶಸ್ತ್ರತ್ಯಾಗ ಮಾಡೇ ಬಿಟ್ಟರೋ, ಇನ್ನೇನೋ ಅವರು ಸಿಎಂ ಹುದ್ದೆ ಪೈಪೋಟಿಯಿಂದ ತಾವೇ ಹಿಟ್ಟೌಟ್ ಆದಂತೆ ಎಂಬ ಭಾವನೆ ಮೂಡುವಂತೆ ಮಾಡಿ ಬಂಡೆ ಅಸಲಿ ಆಟ ಆರಂಭಿಸಿದ್ದಾರೆ. ಈ ನಡುವೆ ಬೆಂಗಳೂರಿಗೆ ಬಂದು ಶಾಸಕರ ಭೇಟಿ ಮಾಡಿ ಅಭಿಪ್ರಾಯ ಸಂಗ್ರಹಿಸಿದ್ದ ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಡಿಕೆಶಿ ಹವಾ ಕಂಡು ಶಾಕ್ ಆಗಿದ್ದಾರೆ. ದಿಢೀರ್ ಬದಲಾಗುತ್ತಿರುವ ಶಾಸಕರ ಅಭಿಪ್ರಾಯಗಳು ಡಿಕೆ ಶಿವಕುಮಾರ್ಗೆ ಪೂರಕವಾಗಿರುವುದು ಕಂಡು ಅಚ್ಚರಿಗೊಳಗಾಗಿದ್ದಾರೆ. ತಮ್ಮ ಬಳಿಗೆ ಬಂದವರ ಪೈಕಿ ಬಂಡೆ ಪರ ಬ್ಯಾಟಿಂಗ್ ಮಾಡಿದ ಶಾಸಕರ ತಲೆ ಎಣಿಸಿಕೊಂಡ ಸುರ್ಜೇವಾಲಾ ಡಿಕೆಶಿಗೆ ಬಹುಮತ ಇರುವುದನ್ನು ದೃಢಪಡಿಸಿಕೊಂಡಿದ್ದಾರೆ ಎಂಬ ಸುದ್ದಿ ಡಿಕೆಶಿ ಪಾಳೆಯದಿಂದ ತೇಲಿಬಂದಿದೆ. ಜೊತೆಗೆ ಬಹಿರಂಗವಾಗಿ ನಾನು ಹೈಕಮಾಂಡ್ ಆಜ್ಞಾಧಾರಕ ಎನ್ನುತ್ತಿರುವ ಡಿಕೆಶಿ ಹೈಕಮಾಂಡ್ ನಾಯಕರ ಬಳಿ ಇಟ್ಟಿರುವ ರಹಸ್ಯ ಬೇಡಿಕೆಯೊಂದರ ಬಗ್ಗೆ ಚರ್ಚೆಯಾಗುತ್ತಿದೆ. ಏನು ಆ ಡಿಮ್ಯಾಂಡ್? ಇಷ್ಟಕ್ಕೂ ಡಿಕೆಶಿ ಅನುಸರಿಸುತ್ತಿರುವ ಹೊಸ ಚಾಣಕ್ಯ ನಡೆಯ ಒಳಮರ್ಮವೇನು? ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಡೆ ಮತ್ತು ನುಡಿ ಸಿದ್ದು ಪಡೆಯಲ್ಲಿ ತಲ್ಲಣ ಮೂಡಿಸಿರುವುದೇಕೆ ಎನ್ನುವುದೇ ರೋಚಕ. ರಾಜ್ಯ ರಾಜಕೀಯದ ಈ ಸ್ಫೋಟಕ ಇನ್ಸೈಡ್ ಸ್ಟೋರಿಯನ್ನು ವಿವರವಾಗಿ ತಿಳಿಯೋಣ ಬನ್ನಿ.
ಸ್ನೇಹಿತರೆ, ಕಳೆದೊಂದು ತಿಂಗಳಿನಿಂದ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಲ್ಲಿ ನಡೆದ ವಿದ್ಯಮಾನಗಳನ್ನೇ ಗಮನಿಸೋಣ. ವಸತಿ ಇಲಾಖೆಯಲ್ಲಿನ ಭ್ರಷ್ಟಾಚಾರ ಆರೋಪವನ್ನೇ ತೆಗೆದುಕೊಳ್ಳಿ. ಆಳಂದದ ಶಾಸಕ ಕಾಂಗ್ರೆಸ್ ಹಿರಿಯ ಧುರೀಣ ಬಿ ಆರ್ ಪಾಟೀಲ್ ನೇರವಾಗಿ ಆರೋಪ ಮಾಡಿ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಹಣ ನೀಡಿದವರಿಗಷ್ಟೇ ಮನೆ ಮಂಜೂರು ಮಾಡಲಾಗುತ್ತಿದೆ ಎಂದರಲ್ಲದೆ, ನಾನು ಬಾಯಿ ತೆರೆದರೆ ಸರ್ಕಾರ ಅಲ್ಲಾಡುತ್ತೆ ಎನ್ನುವ ಬಾಂಬ್ ಹಾಕಿ ಸಿದ್ದರಾಮಯ್ಯ ಬಣದ ಸಚಿವ ಜಮೀರ್ ಅಹಮದ್ ಖಾನ್ಗೆ ಎದುರೇಟು ಕೊಟ್ಟರು. ಯಾವಾಗ ಬಿ ಆರ್ ಪಾಟೀಲ್ ಸಿಎಂ ಪಡೆ ಮೇಲೆ ಮುಗಿಬಿದ್ದರೋ ಅತ್ತ ಉತ್ತರ ಕರ್ನಾಟಕದ ಭಾಗದಿಂದ ಕಾಗವಾಡ ಶಾಸಕ ರಾಜು ಕಾಗೆ ಅನುದಾನವಿಲ್ಲದೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯ ಮಾಡಲಾಗುತ್ತಿಲ್ಲ ಎಂದು ತಮ್ಮದೇ ಸರ್ಕಾರದ ವಿರುದ್ಧ ಕೂಗು ಹಾಕಿದರು. ಇತ್ತ ಮಲೆನಾಡು ಭಾಗದ ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಸಚಿವ ಜಮೀರ್ ಅಹಮದ್ ರಾಜೀನಾಮೆಗೆ ಒತ್ತಾಯಿಸಿಬಿಟ್ಟರು. ಇನ್ನೂ ಅನೇಕ ಶಾಸಕರು ಅಭಿವೃದ್ಧಿಗೆ ಹಣ ಅನುದಾನ ಸಿಗುತ್ತಿಲ್ಲ ಎಂದು ಪರೋಕ್ಷ ದಾಟಿಯಲ್ಲಿ ಮಾತನಾಡತೊಡಗಿದರು. ಈ ಆರೋಪ ಮಾಡಿದವರೆಲ್ಲ ಯಾರಪ್ಪ ಅಂತ ನೋಡಿದರೆ ಅವರೆಲ್ಲ ಸಿಎಂ ಬಣದ ಬೆಂಬಲಿಗ ಶಾಸಕರೇ. ಅಲ್ಲಿಗೆ ಸಿಎಂ ತಮ್ಮ ಜೊತೆಯೇ ಇರುವ ಶಾಸಕರ ಬೆಂಬಲ ಕಳೆದುಕೊಳ್ಳುತ್ತಿದ್ದಾರೆ ಅಂತಾಯಿತಲ್ಲ. ಇಷ್ಟಾಗುತ್ತಲೇ ಇತ್ತ ಮಾಗಡಿ ಶಾಸಕ ಡಿಕೆಶಿ ತಂಡದ ಫ್ರಂಟ್ ರನ್ನರ್ ಬಾಲಕೃಷ್ಣ ಡಿಕೆ ಸಹೋದರರ ಸಹಕಾರದಿಂದ ನಮಗೆ ಅನುದಾನ ಕೊರತೆ ಇಲ್ಲ ಎಂದು ಬಾಣ ಬಿಟ್ಟರು. ಅಂದರೆ ಡಿಕೆ ಶಿವಕುಮಾರ್ ಜೊತೆ ಇರುವ ಶಾಸಕರ ಕೆಲಸಗಳು ನಡೆಯುತ್ತಿವೆ, ಸರ್ಕಾರದಲ್ಲಿ ನಮ್ಮ ಮಾತು ನಡೆಯುತ್ತಿದೆ, ನಮ್ಮ ನಾಯಕರು ಎಲ್ಲವನ್ನೂ ನೋಡಿಕೊಳ್ಳುತ್ತಿದ್ದಾರೆ ಎನ್ನುವ ದಾಟಿ ಅವರ ಮಾತಿನಲ್ಲಿತ್ತು. ಈ ಹೊತ್ತಿಗೆ ಕಾಂಗ್ರೆಸ್ನ ಅನೇಕ ಶಾಸಕರಿಗೆ ಒಂದು ಅರ್ಥವಾಗಿ ಹೋಗಿತ್ತು. ಅದೇನೆಂದರೆ ದೆಹಲಿಯಲ್ಲಿ ಸಿದ್ದಣ್ಣನ ಮಾತು ಮೊದಲಿನಂತೆ ನಡೆಯುತ್ತಿಲ್ಲ. ವರಿಷ್ಠರು ಮುಖ್ಯಮಂತ್ರಿ ಅವರಿಗೆ ಕಡಿವಾಣ ಹಾಕುತ್ತಿದ್ದಾರೆ. ಜಾತಿ ಜನಗಣತಿ ವರದಿ ಅಂಗೀಕಾರಕ್ಕೆ ಬ್ರೇಕ್ ಹಾಕಿದ್ದಾರೆ. ಸಿಎಂ ತಯಾರಿಸಿದ ಎಂಎಲ್ಸಿ ನಾಮನಿರ್ದೇಶನ ಪಟ್ಟಿಗೆ ಕೊಕ್ಕೆ ಹಾಕಿದ್ದಾರೆ. ಸರ್ಕಾರದ ನೀತಿ ನಿರ್ಧಾರಗಳ ವಿಚಾರದಲ್ಲಿ ಡಿಕೆ ಶಿವಕುಮಾರ್ ಅವರ ಅಭಿಪ್ರಾಯ ಪಡೆದು ಆ ಅಭಿಪ್ರಾಯಗಳನ್ನು ಸಿದ್ದು ತಲೆಯ ಮೇಲೆ ಹೇರುತ್ತಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅಧಿನಾಯಕಿ ಮೇಡಂ ಸೋನಿಯಾ ಅವರಿಗೆ ಸಿದ್ದು ಬಗ್ಗೆ ಬೇಸರ ಮೂಡಿದೆಯಂತೆ ಎಂಬ ಮೆಸೇಜುಗಳು ವರಿಷ್ಠರ ವಲಯದಿಂದ ರವಾನೆಯಾಗತೊಡಗಿದವು. ಡಿಕೆ ಶಿವಕುಮಾರ್ ಪರ ಹೈಕಮಾಂಡ್ ನಿಂತಿದೆ ಎಂಬ ಮಾತುಗಳನ್ನು ಈ ಮೆಸೇಜುಗಳು ಪುಷ್ಟೀಕರಿಸಿದವು. ಮಲ್ಲಿಕಾರ್ಜುನ ಖರ್ಗೆ ಕೂಡ ಸಿದ್ದು ವಿರುದ್ಧ ಇದ್ದಾರೆ ಮತ್ತು ಡಿಕೆಶಿ ಜೊತೆ ಕೈಜೋಡಿಸಿದ್ದಾರೆ ಎಂಬುದು ಯಾವಾಗ ಶಾಸಕರಿಗೆ ಕನ್ಫರ್ಮ್ ಆಯಿತೋ ರಾತ್ರೋರಾತ್ರಿ ಡಿಕೆ ಶಿವಕುಮಾರ್ ಬಣಕ್ಕೆ ವಲಸೆ ಬರುವ ಶಾಸಕರ ಸಂಖ್ಯೆ ಹೆಚ್ಚಾಗುತ್ತಾ ಹೋಯಿತು. ನವೆಂಬರ್ ನಂತರ ಸಿದ್ದರಾಮಯ್ಯ ಮುಂದುವರಿಯುವುದು ಡೌಟು ಅನ್ನೋ ಭಾವನೆ ಮೂಡಿದ್ದೇ ತಡ ಸಿಎಂ ಬಣದಲ್ಲಿದ್ದ ಶಾಸಕರು ಡಿಕೆಶಿ ಪಾಳಯಕ್ಕೆ ಶಿಫ್ಟ್ ಆಗತೊಡಗಿದರು. ಗುಂಪು ಗುಂಪಾಗಿ ಶಿವಕುಮಾರ್ ಭೇಟಿ ಮಾಡಿ ನಮ್ಮ ಬೆಂಬಲ ನಿಮಗೆ ಅನ್ನತೊಡಗಿದರು. ಅಚ್ಚರಿ ಎಂದರೆ ಬೀದರ್, ವಿಜಯಪುರ, ರಾಯಚೂರು, ಯಾದಗಿರಿ, ಧಾರವಾಡ ಜಿಲ್ಲೆ ಸೇರಿ ಉತ್ತರ ಕರ್ನಾಟಕದ ಶಾಸಕರು ಈಗ ಡಿಕೆಶಿ ಬಳಿ ತೆರಳಿ ಹಾಜರಿ ಹಾಕತೊಡಗಿದ್ದಾರೆ. ಹಳೆಯ ಮೈಸೂರು ಭಾಗದ ಶಾಸಕರು ಓಪನ್ ಆಗಿಯೇ ಡಿಕೆಶಿ ಮುಖ್ಯಮಂತ್ರಿಯಾಗಬೇಕು ಅಂತ ಒತ್ತಾಯಿಸತೊಡಗಿದ್ದಾರೆ.
ಜಾತಿ ಜನಗಣತಿ ರಿಜೆಕ್ಟ್ ಎಪಿಸೋಡು ಸಿದ್ದರಾಮಯ್ಯ ದುರ್ಬಲರಾಗಿದ್ದಾರೆ ಎನ್ನುವ ಇಂಡಿಕೇಶನ್ ಕೊಡುತ್ತಲೇ ಅವರದೇ ಆಪ್ತ ಬಿ ಆರ್ ಪಾಟೀಲ್ ಅಂತವರು ಸಿದ್ದರಾಮಯ್ಯ ಅವರನ್ನು ಲಕ್ಕಿ ಲಾಟರಿ ಮುಖ್ಯಮಂತ್ರಿ ಅಂತ ಏಕವಚನದಲ್ಲಿ ಮಾತನಾಡುವುದು, ಸಿಎಂ ಪಡೆ ಅವರನ್ನು ಕರೆತಂದು ಪ್ಯಾಚಪ್ ಹೇಳಿಕೆ ಕೊಡಿಸುವುದು, ಮೊದಲ ಸಲ ಶಾಸಕರಾಗಿರುವ ರಾಮನಗರದ ಇಕ್ಬಾಲ್ ಹುಸೇನ್ ಅಂತವರು ಡಿ ಕೆ ಶಿವಕುಮಾರ್ ಅವರಿಗೆ ನೂರು ಶಾಸಕರ ಬೆಂಬಲವಿದೆ ಎಂದು ಬಹಿರಂಗ ಹೇಳಿಕೆ ನೀಡಿ ಮುಖ್ಯಮಂತ್ರಿ ಅವರನ್ನು ಕೆಣಕುವುದು ನಡೆದಿದೆ. ಇದು ಎಲ್ಲಿಗೆ ತಲುಪಿದೆ ಎಂದರೆ, ನೀವು ಸುಮ್ಮನಿದ್ದರೆ ನಮ್ಮ ಬಸ್ ಖಾಲಿಯಾಗುವುದು ಖಚಿತ. ಡಿಕೆಶಿ ಬಹಿರಂಗವಾಗಿ ನಮ್ಮ ಪರ ಬೆಣ್ಣೆ ಮಾತನಾಡುತ್ತಲೇ ಶಾಸಕರ ಸೆಳೆಯಲು ಅಂಡರ್ ಕವರ್ ಆಪರೇಷನ್ ಮಾಡುತ್ತಿದ್ದಾರೆ ಎಂದು ಸಿಎಂ ಆಪ್ತ ಸಚಿವರೇ ಸಿದ್ದು ಬಳಿ ಕೆರಳಿ ಮಾತನಾಡುವ ಹಾಗೆ ಮಾಡಿದೆ. ಅದರ ಫಲಿತಾಂಶವೇ ಸಿದ್ದರಾಮಯ್ಯ ಮುಂದಿನ ಮೂರು ವರ್ಷ ನಾನೇ ಸಿಎಂ ಎಂದು ಘೋಷಿಸಿಕೊಂಡಿರುವುದು ಮತ್ತು ಹೈಕಮಾಂಡ್ ವಿರುದ್ಧ ಸಡ್ಡು ಹೊಡೆದಿರುವುದು. ಮಿತ್ರರೇ, ಒಪ್ಪಂದದಂತೆ ನವೆಂಬರ್ ವೇಳೆಗೆ ಮುಖ್ಯಮಂತ್ರಿ ಹುದ್ದೆಯನ್ನು ಸಿದ್ದರಾಮಯ್ಯ ಬಿಟ್ಟುಕೊಡದಿದ್ದರೆ ಏನು ಮಾಡಬೇಕು ಎಂಬ ವಿಚಾರದಲ್ಲಿ ಡಿಕೆಶಿಗೆ ಕ್ಲಾರಿಟಿ ಇರುವಂತೆ ಕಾಣುತ್ತಿದೆ. ಹೀಗಾಗಿ ಅವರು ಸದ್ಯಕ್ಕೆ ಹೈಕಮಾಂಡ್ ಮಾತನ್ನು ಬಲವಾಗಿ ನೆಚ್ಚಿಕೊಂಡಿದ್ದಾರೆ. ವರಿಷ್ಠರು ತಮ್ಮ ಪರ ಇರುವುದನ್ನು ಖಾತ್ರಿಪಡಿಸಿಕೊಂಡಿದ್ದಾರೆ. ಅಗತ್ಯ ಬಿದ್ದರೆ ಮೇಡಂ ಸೋನಿಯಾ ಅಖಾಡಕ್ಕಿಳಿದು ಸಿದ್ದರಾಮಯ್ಯ ಅವರನ್ನು ಒಪ್ಪಿಸುತ್ತಾರೆ ಎಂಬ ನಂಬಿಕೆಯೂ ಅವರಲ್ಲಿದೆ. ಸಿದ್ದರಾಮಯ್ಯ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮುಖ್ಯಮಂತ್ರಿಯಾದರೆ ಮಾತ್ರ ಉಳಿಗಾಲ ಎಂಬುದು ಡಿಕೆಶಿಗೆ ಗೊತ್ತಿದೆ. ಹೈಕಮಾಂಡ್ ಕೂಡ ಸಿದ್ದರಾಮಯ್ಯ ಅವರು ಪೂರ್ಣ ಅವಧಿ ಪೂರೈಸಲು ಐದು ತಿಂಗಳು ಬಾಕಿ ಇದೆ. ಹೀಗಿರುವಾಗ ಅವರು ಎರಡೂವರೆ ವರ್ಷ ಪೂರೈಸುವವರೆಗೂ ಸಹಕಾರ ಕೊಡುವುದು, ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ವಿನಾಕಾರಣ ರಚ್ಚೆ ಏಳದಂತೆ ನೋಡಿಕೊಳ್ಳುವುದು ನಿಮ್ಮ ಕರ್ತವ್ಯ ಎಂದಿರುವುದರಿಂದ ಸಹಜವಾಗಿ ಡಿಕೆಶಿ ತಾವೇ ಸಿದ್ದರಾಮಯ್ಯ ನಮ್ಮ ನಾಯಕ ಎಂದು ಒಪ್ಪಿಕೊಳ್ಳುತ್ತಿದ್ದಾರೆ. ತಮ್ಮನ್ನು ಮುಖ್ಯಮಂತ್ರಿ ಮಾಡಬೇಕು ಎಂದು ಯಾರೂ ಹೇಳಬೇಕಾದ ಅಗತ್ಯವಿಲ್ಲ ಎನ್ನುತ್ತಿದ್ದಾರೆ. ತಮ್ಮ ಪರ ಮಾತನಾಡಿದ ರಾಮನಗರದ ಇಕ್ಬಾಲ್ ಹುಸೇನ್ ಅಂತವರಿಗೆ ನೋಟಿಸ್ ಕೊಡುತ್ತಿದ್ದಾರೆ. ಆದರೆ ನವೆಂಬರ್ನಲ್ಲಿ ಎಲ್ಲವೂ ಸರಾಗವಾಗಿ ಸ್ಮೂತ್ ಆಗಿ ನಡೆಯದಿದ್ದರೆ ಏನು ಮಾಡಬೇಕು ಎಂಬ ವಿಚಾರದಲ್ಲಿ ಎಚ್ಚರಿಕೆ ವಹಿಸಿದ್ದಾರೆ. ಒಳಗೊಳಗೆ ಯಾವ ತಯಾರಿ ಮಾಡಿಕೊಳ್ಳಬೇಕೋ ವ್ಯವಸ್ಥಿತವಾಗಿ ಮಾಡಿಕೊಳ್ಳುತ್ತಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರೊಂದಿಗೆ ನಿಕಟ ಸಂಪರ್ಕದಲ್ಲಿರುವ ಡಿಕೆ ಶಿವಕುಮಾರ್ ಇತ್ತೀಚೆಗೆ ಏರ್ ಇಂಡಿಯಾ ವಿಮಾನ ಅಪಘಾತ ಸಂಭವಿಸಿದಾಗ ಅಹಮದಾಬಾದ್ಗೆ ಭೇಟಿ ಕೊಟ್ಟ ಅವರೊಂದಿಗೆ ತಾವು ಅಲ್ಲಿಗೆ ತೆರಳಿದ್ದರು. ಎರಡು ದಿನ ಖರ್ಗೆ ಜೊತೆಯೇ ಇದ್ದು ನಾಯಕತ್ವ ಬದಲಾವಣೆ ಅಷ್ಟೇ ನಮಗೆ ಬೇಕು, ನೀವು ಕಾಂಗ್ರೆಸ್ ಪಕ್ಷಕ್ಕಾಗಿ ಜೀವನವನ್ನೇ ತೆಗೆದಿದ್ದೀರಿ, ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ಬರಲು ಇಚ್ಛೆಪಟ್ಟರೆ ಸಕಲ ರೀತಿಯಲ್ಲಿ ನಿಮ್ಮ ಬೆಂಗಾವಲಾಗಿ ನಿಲ್ಲುತ್ತೇನೆ, ಈ ವಿಚಾರದಲ್ಲಿ ಎರಡನೇ ಮಾತೇ ಇಲ್ಲ ಎಂದು ಪ್ರಾಮಾಣಿಕವಾಗಿಯೇ ಹೇಳಿ ಬಂದಿದ್ದಾರೆ ಎನ್ನಲಾಗಿದೆ. ಹೈಕಮಾಂಡ್ ಮೇಡಂ ಸೋನಿಯಾ ಮಾತಿಗೆ ಸದಾ ಬದ್ಧರಾಗುವ ಖರ್ಗೆ ಈ ವಿಚಾರದಲ್ಲೂ ಅದೇ ನಿಲುವಿನಲ್ಲಿದ್ದಾರೆ. ಹೀಗಾಗಿಯೇ ಅವರು ಹೈಕಮಾಂಡ್ ಹೇಳಿದರೆ ಮುಖ್ಯಮಂತ್ರಿ ಬದಲಾಗುತ್ತಾರೆ ಎಂದೇ ಮಾಧ್ಯಮ ಹೇಳಿಕೆಯನ್ನು ನೀಡಿದ್ದಾರೆ.
ಖರ್ಗೆ ಅವರ ಆ ಹೇಳಿಕೆ ಎಲ್ಲಿಗೆ ಮುಟ್ಟಬೇಕೋ ಮುಟ್ಟಿ ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಡಿಕೆ ಖರ್ಗೆ ಕೈಜೋಡಿಸಿದ್ದಾರೆ ಎಂಬ ಭಾವನೆ ಮೂಡುವಂತೆ ಮಾಡಿದೆ. ಇದು ಕೂಡ ಪರೋಕ್ಷವಾಗಿ ಡಿಕೆಶಿಗೆ ವರವಾಗಿ ಪರಿಣಮಿಸಿದೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಗತಿ ಅಂದರೆ, ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರನ್ನು ಭೇಟಿ ಮಾಡಿರುವ ಡಿಕೆಶಿ ಪರ ಶಾಸಕರು ಎತ್ತಿದ ಪ್ರಮುಖ ಪ್ರಶ್ನೆಯೊಂದು ವರಿಷ್ಠರಿಗೆ ತಲೆ ತಿರುಗುವಂತೆ ಮಾಡಿದೆಯಂತೆ. ಸುರ್ಜೇವಾಲಾ ಅವರ ಟೈಮ್ ಪಡೆದು ಅವರನ್ನು ಕಂಡ ಡಿಕೆ ಶಿವಕುಮಾರ್ ಆಪ್ತ ಬಣದ ಶಾಸಕರೊಬ್ಬರು ಪಕ್ಷಕ್ಕೆ ಸಿದ್ದರಾಮಯ್ಯ ಅವರ ಕೊಡುಗೆ ಏನು ಎಂಬುದನ್ನು ನೀವೇ ಹೇಳಿ ಸಾರ್ ಅಂದರಂತೆ. ಅಂಕಿಅಂಶ ಸಮೇತ ವಾದ ಮಂಡಿಸಿ ಸಿದ್ದರಾಮಯ್ಯ ಅವರಿಗೆ ಪಕ್ಷ ಎಲ್ಲವನ್ನೂ ಕೊಟ್ಟಿದೆ, ಅವರು ಪಕ್ಷಕ್ಕೆ ಏನು ಕೊಟ್ಟಿದ್ದಾರೆ ಎಂದು ಪ್ರಶ್ನೆ ಮಾಡಿದರಂತೆ. ಜೆಡಿಎಸ್ ಪಕ್ಷದಿಂದ ಉಚ್ಚಾಟನೆಗೊಂಡ ನಂತರ ಎಬಿಪಿ ಜೆಡಿ ಎನ್ನುವ ಪಕ್ಷ ಕಟ್ಟಿದ್ದ ಸಿದ್ದರಾಮಯ್ಯ ಆ ಪಕ್ಷದಡಿ ಒಂದು ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಎದುರಿಸಿ ವೈಫಲ್ಯ ಅನುಭವಿಸಿದ್ದರು. ಇಂತಹ ಅವರನ್ನು ಎರಡ್ ಸಾವಿರದ ಆರರಲ್ಲಿ ಸೋನಿಯಾ ಗಾಂಧಿಯವರೇ ಆಸಕ್ತಿ ವಹಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿಕೊಂಡರು. ಎರಡ್ ಸಾವಿರದ ಎಂಟರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಕೆಳಗಿಳಿಸಿ ಸಿದ್ದರಾಮಯ್ಯ ಅವರಿಗೆ ವಿಪಕ್ಷ ನಾಯಕನ ಸ್ಥಾನ ನೀಡಲಾಯಿತು. ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಹುದ್ದೆಯನ್ನೇ ಧಾರೆ ಎರೆದು ಕೊಡಲಾಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಜೆಡಿಎಸ್ ಕಾಂಗ್ರೆಸ್ ಸರ್ಕಾರದ ಸಮನ್ವಯ ಸಮಿತಿ ನೇತೃತ್ವ ವಹಿಸಲಾಯಿತು. ಆ ಸರ್ಕಾರ ಪತನವಾದ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ವಿಪಕ್ಷ ನಾಯಕನ ಸ್ಥಾನಕ್ಕೆ ತರಲಾಯಿತು. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ಸಿಎಂ ಹುದ್ದೆ ನೀಡಲಾಯಿತು. ಈವರೆಗೂ ಅವರು ಏಳೂವರೆ ವರ್ಷ ವಿಪಕ್ಷ ನಾಯಕನ ಸ್ಥಾನ, ಏಳು ವರ್ಷ ಸಿಎಂ ಸ್ಥಾನದ ಅಧಿಕಾರ ಅನುಭವಿಸಿದ್ದಾರೆ. ಕಾಂಗ್ರೆಸ್ ಸೇರಿದ ಹತ್ತೊಂಬತ್ತು ವರ್ಷಗಳಲ್ಲಿ ಹದಿನೈದು ವರ್ಷ ಅವರನ್ನು ಪಕ್ಷ ಅಧಿಕಾರದಲ್ಲಿಟ್ಟಿದೆ. ಇಷ್ಟಾದ ಮೇಲೆ ಅವರು ಪಕ್ಷಕ್ಕಾಗಿ ಏನು ಕೊಟ್ಟಿದ್ದಾರೆ? ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ತರಲು ಅವರ ಕೊಡುಗೆ ಏನು ಹೇಳಿ ಎಂದು ಶಾಸಕರು ಸುರ್ಜೇವಾಲಾ ಅವರನ್ನು ಪ್ರಶ್ನಿಸಿದಾಗ ಮೌನವೇ ಅವರ ಉತ್ತರವಾಗಿತ್ತಂತೆ. ಮುಂದುವರೆದು ಮಾತನಾಡಿದ ಡಿಕೆ ಬೆಂಬಲಿಗ ಶಾಸಕರು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರೇ ಅಧಿಕಾರದಲ್ಲಿದ್ದಾಗಲೂ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸ್ಥಾನ ಗಳಿಕೆ ಎರಡಂಕಿ ಮುಟ್ಟಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಂತೂ ಒಂದೇ ಒಂದು ಸ್ಥಾನಕ್ಕೆ ಸೀಮಿತರಾದೆವು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲೂ ಎರಡಂಕಿ ತಲುಪಲು ಆಗಲಿಲ್ಲ. ಸಿದ್ದರಾಮಯ್ಯ ಅವರಿಗೆ ರಾಹುಲ್ ಗಾಂಧಿ ಕೈ ಬಲಪಡಿಸಲು ಇಷ್ಟವಿಲ್ಲ ಯಾಕೆ ಎಂದು ಪ್ರಶ್ನಿಸಿದಾಗ ಸುರ್ಜೇವಾಲಾ ಗಂಭೀರರಾದರಂತೆ. ಈಗ ಡಿಕೆ ಬೆಂಬಲಿಗ ಶಾಸಕರ ಈ ಮಾತು ವರಿಷ್ಠರ ವಲಯ ಹೌದಲ್ಲವೇ ಎಂದು ತಲೆದೂಗುವಂತೆ ಮಾಡಿದೆಯಂತೆ. ಗೆಳೆಯರೇ, ನವೆಂಬರ್ ವೇಳೆಗೆ ನಾಯಕತ್ವ ಬಿಟ್ಟುಕೊಡಲು ಸಿದ್ದರಾಮಯ್ಯ ಒಪ್ಪದಿದ್ದರೆ ಹೈಕಮಾಂಡ್ ಏನು ಮಾಡಬಲ್ಲದು? ಡಿಕೆ ಶಿವಕುಮಾರ್ ಏನು ಮಾಡಬಹುದು? ಹೈಕಮಾಂಡ್ ಒಪ್ಪಿದರೆ ಜೀವನದ ಸಂಧ್ಯಾಕಾಲದಲ್ಲಾದರೂ ಒಮ್ಮೆ ಸಿಎಂ ಆಗಿಬಿಡೋಣ ಎನ್ನುವ ಆಕಾಂಕ್ಷೆಯನ್ನು ಜೀವಂತವಿಟ್ಟುಕೊಂಡಿರುವ ಖರ್ಗೆ ಏನು ಮಾಡುತ್ತಾರೆ ಎಂಬ ಪ್ರಶ್ನೆಗಳನ್ನು ನೆನೆಯುವುದೇ ರೋಚಕ.
ಹೈಕಮಾಂಡ್ ಪೀಠತ್ಯಾಗ ಮಾಡುವಂತೆ ಸಿದ್ದರಾಮಯ್ಯ ಅವರ ಮೇಲೆ ಒತ್ತಡ ಹಾಕಬಹುದು. ಆದರೆ ಈ ಹಂತದಲ್ಲಿ ಸಂಘರ್ಷ ಏರ್ಪಟ್ಟು ಕರ್ನಾಟಕದಲ್ಲಿ ಅಧಿಕಾರ ಕಳೆದುಕೊಳ್ಳಲು ಆ ಪಕ್ಷಕ್ಕೆ ಇಷ್ಟವಿಲ್ಲ. ಇನ್ನು ಖರ್ಗೆ ಅವರದು ಯಥಾರೀತಿ ಪಕ್ಷನಿಷ್ಠೆ. ಆದರೆ ಡಿಕೆಶಿ ಸುಮ್ಮನಿರುತ್ತಾರಾ? ಸಾಧ್ಯವಿಲ್ಲ. ಮೂಲಗಳ ಪ್ರಕಾರ ಅವರಾಗಲೇ ಸಿದ್ದರಾಮಯ್ಯ ಅವರು ಒಪ್ಪಂದದಂತೆ ಅಧಿಕಾರ ಬಿಟ್ಟುಕೊಡದಿದ್ದರೆ ಶಾಸಕರ ಗುಪ್ತ ಮತದಾನವಾಗಲಿ ಅನ್ನುವ ಡಿಮ್ಯಾಂಡನ್ನು ವರಿಷ್ಠರ ಮುಂದೆ ಇಡತೊಡಗಿದ್ದಾರೆ. ಈ ಮಾತು ಕೇಳಿ ಅಚ್ಚರಿಗೊಳಗಾಗಿದ್ದ ಹೈಕಮಾಂಡ್ ನಾಯಕರಿಗೆ ಮೊನ್ನೆಯ ಸುರ್ಜೇವಾಲಾ ಅವರ ಕ್ಲೋಸ್ ಡೋರ್ ಮೀಟಿಂಗ್ನಲ್ಲಿ ಉತ್ತರ ದೊರೆತಿದೆ. ಆಶ್ಚರ್ಯಕರ ರೀತಿಯಲ್ಲಿ ಡಿಕೆಶಿ ಶಾಸಕರ ಬಲ ಹೆಚ್ಚಿಸಿಕೊಂಡಿರುವುದು ಸುರ್ಜೇವಾಲಾ ಗಮನಕ್ಕೆ ಬಂದಿದೆಯಂತೆ. ದಕ್ಷಿಣ ಕರ್ನಾಟಕದ ಇಪ್ಪತ್ತಕ್ಕೂ ಹೆಚ್ಚು ಒಕ್ಕಲಿಗ ಶಾಸಕರು, ಹತ್ತಕ್ಕೂ ಹೆಚ್ಚು ಮುಸ್ಲಿಂ ದಲಿತ ಶಾಸಕರು, ಹತ್ತಕ್ಕೂ ಹೆಚ್ಚು ಒಬಿಸಿ ಶಾಸಕರೊಂದಿಗೆ ಮಧ್ಯ ಕರ್ನಾಟಕದ ಅನೇಕ ಲಿಂಗಾಯತ ಶಾಸಕರು ಈಗಾಗಲೇ ಡಿಕೆಶಿ ಬಣದಲ್ಲಿರುವುದು ರಹಸ್ಯವೇನಲ್ಲ. ಆದರೆ ಇತ್ತೀಚೆಗೆ ಬಂಡೆ ಬಣದಲ್ಲಿ ಹೊಸ ಮುಖಗಳು ಕಾಣಿಸಿಕೊಳ್ಳಲಾರಂಭಿಸಿವೆ. ರೋಣ ಶಾಸಕ ಜಿ ಎಸ್ ಪಾಟೀಲ್, ಮಾನ್ವಿಯ ಹಂಪಯ್ಯ ನಾಯಕ್, ಮಸ್ಕಿಯ ಬಸನಗೌಡ ತುರ್ವಿಹಾಳ್, ಸಾಗರದ ಬೇಳೂರು ಗೋಪಾಲಕೃಷ್ಣ, ಕಾಗವಾಡದ ರಾಜು ಕಾಗೆ, ಚಿಕ್ಕೋಡಿಯ ಗಣೇಶ್ ಹುಕ್ಕೇರಿ, ಕುಡಚಿಯ ತಮ್ಮಣ್ಣನವರ್, ಮುದ್ದೇಬಿಹಾಳದ ಅಪ್ಪಾಜಿ ನಾಡಗೌಡ, ನಾಗಠಾಣದ ವಿಠಲ್ ಕಟಕದೊಂಡ, ಅಫಜಲ್ಪುರದ M Y Patil D K Shivakumar ಅವರ ಗುಂಪಿನಲ್ಲಿ ಟಳಾಯಿಸತೊಡಗಿದ್ದಾರೆ. ಯಾದಗಿರಿಯ ಚೆನ್ನಾರೆಡ್ಡಿ, ಕಾರವಾರದ ಸತೀಶ್ ಸೈಲ್, ಹಾನಗಲ್ನ ಶ್ರೀನಿವಾಸ್ ಮಾನೆ, ಹಿರೇಕೆರೂರಿನ U B Banakar, ರಾಣಿಬೆನ್ನೂರಿನ ಪ್ರಕಾಶ್ ಕೋಳಿವಾಡ್, ಮಾಯಕೊಂಡದ ಬಸವಂತಪ್ಪ, ಬ್ಯಾಡಗಿಯ ಶಿವಣ್ಣನವರ್, ಕೂಡ್ಲಿಗಿಯ ಶ್ರೀನಿವಾಸ್ ಸೇರಿದಂತೆ ಸಿಎಂ ಬಣದಲ್ಲಿದ್ದ ಮುಖಗಳು ಇತ್ತೀಚೆಗೆ ಸದಾಶಿವನಗರದ ಡಿಕೆಶಿ ಮನೆಯಲ್ಲಿ ಕಾಣಿಸಿಕೊಳ್ಳಲಾರಂಭಿಸಿವೆ. ಈ ಬೆಳವಣಿಗೆ ಡಿಕೆಶಿ ಬೆಂಬಲಿಸುತ್ತಿರುವ ಹೈಕಮಾಂಡ್ಗೆ ಸಹಜವಾಗಿಯೇ ಅಪ್ಯಾಯಮಾನವಾಗಿರಬಹುದು. ಆದರೆ ಸಿದ್ದರಾಮಯ್ಯ ಅವರನ್ನು ಬಲವಂತದಿಂದ ಕುರ್ಚಿಯಿಂದ ಎಬ್ಬಿಸುವುದು ಅಸಾಧ್ಯ ಎಂಬುದು ವರಿಷ್ಠರು ಮತ್ತು ಡಿಕೆಶಿಗೂ ತಿಳಿದಿರುವುದರಿಂದ ರಾಜಕೀಯ ದಾಟ ಹೊಸ ಹೊಸ ರೂಪ ಪಡೆಯುತ್ತಲೇ ಸಾಗುತ್ತಿದೆ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.